ಪ್ರವಾಸೋದ್ಯಮದಲ್ಲೂ ಸುಸ್ಥಿರ. ಇವತ್ತು ಪ್ರವಾಸೋದ್ಯಮಕ್ಕೂ ಕೃಷಿಗೂ ಏನು ಸಂಬಂಧ? ಪ್ರವಾಸೋದ್ಯಮ ಅಂದರೆ ಇವರು ಟೂರ್ ತೋರಿಸ್ಬೇಕು, ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದಲ್ಲ. ಪ್ರವಾಸೋದ್ಯಮದಿಂದ ಇವತ್ತು ಆರ್ಥಿಕ, ಸಾಮಾಜಿಕ ಭದ್ರತೆಯನ್ನು ನಾವು ಕಾಣ್ಬೋದು. ನಾವು ಮೊನ್ನೆ ಮೈಸೂರು ಫೆಸ್ಟ್ ಅಂತ ಮಾಡಿದ್ವಿ, ಯಾರು ನೋಡಿದ್ರಾ? Thank you. Mysuru ಫೆಸ್ಟಲ್ಲಿ ನಾವು ಮೂರು ದಿನ ಮಾಡಿದ್ದು. ಅಲ್ಲಿ ಬರೀ ನಾನು ಸ್ಥಳೀಯ ಆ, ಆ, ಉತ್ಪನ್ನ ಮಾಡೋರಿಗೆ ಅವಕಾಶ ಕೊಟ್ಟಿದ್ದೆ ಒಂದು ಮೂವತ್ತು ಸ್ಟಾಲ್ಸಲ್ಲಿ. ಅದರಲ್ಲಿ ಮರ ಕೆಲಸದವ್ರು ಬಂದಿದ್ರು, ಪಾಟ್ರಿ ವರ್ಕ್ ಮಾಡೋರು ಬಂದಿದ್ರು, ಆಮೇಲೆ ಪೇಂಟಿಂಗ್ ಮಾಡೋರು ಬಂದಿದ್ರು. ಇನ್ಲೇ ವರ್ಕ್ ಅಂತ ಕೇಳಿದ್ದೀರಾ? ಫರ್ನಿಚರ್ಸ್ ಮೇಲೆಲ್ಲ ಮಾಡ್ತಾರೆ, ಆ ಥರದವ್ರು ಬಂದಿದ್ರು. ಆಮೇಲೆ ಕಸೂತಿ ಮಾಡೋರು, ಎಲ್ಲ ಶಾಪ್ಸ್ ಅವರು ಕೊನೆಗೆ ಮೂರು ದಿನ ಆದಮೇಲೆ ಬಂದು ನನ್ನ ಹುಡುಕೊಂಡು ಬಂದರು. ಮೇಡಮ್, ನಾವು ಮೂರು ತಿಂಗಳಿಗಾಗೋಷ್ಟು ಆದಾಯ ಮಾಡ್ಕೊಂಡ್ಬಿಟ್ವಿ ಮೇಡಮ್, ನೀವು ಮೂರು ದಿನ ಅವಕಾಶ ಕೊಟ್ಟಿದ್ದು ನಮಗೆ ಭಾರಿ ಖುಷಿ ಆಯಿತು. ನಾವು ಪ್ರವಾಸೋದ್ಯಮಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಇದ್ವಿ. ಚಿತ್ರಸಂತೆ ಮಾಡಿದ್ವಿ. ಮಕ್ಕಳು ಎಷ್ಟು ಚೆನ್ನಾಗಿ ಬಂದು ಬ್ಯಾಗ್ಗಳ ಮೇಲೆ ಚಿತ್ರ ಬಿಡಿಸಿದ್ರು. ಆ ಬ್ಯಾಗ್ಗಳ ಮೇಲೆ ಚಿತ್ರ ಬಿಡೋದು ಫ್ರೀಯಾಗಿ ಕೂರಿಸಿದ್ವಿ. ಏನು ಅಂತ ಅಂದ್ರೆ ಪರಿಸರದ ಬಗ್ಗೆ ಕಾಳಜಿ ಬರೆಯುವಂಥ ಚಿತ್ರಗಳನ್ನ ಅಲ್ಲಿ ಬಿಡಿಸುವಂಥದ್ದು. ಕೆಲವು ಪೇರೆಂಟ್ಸ್ ಹೇಳ್ತಾ ಇದ್ರು, ಮಕ್ಕಳು ಎರಡು ಚಿತ್ರಸಂತೆ ಮುಗಿ ಎರಡು ದಿನ ಆದ್ರೂ ಮನೇಲಿ ಬಂದು ಪೇಂಟಿಂಗ್ ಮಾಡ್ತಾ ಇದ್ರಂತ. ಆಮೇಲೆ ಆ ಪಾಟ್ರಿ, ಆ ಮಡಕೆಗಳು ಅನ್ನೋದೇ ನೋಡಿಲ್ಲ, ಇನ್ನು ಮಡಕೆ ಹೆಂಗ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ನಾವಲ್ಲೊಂದು ಎರಡು ವೀಲ್ ಹಾಕಿದ್ವಿ, ಅದನ್ನ ಕೂತ್ಕೊಂಡು ಮಕ್ಕಳು ಮಾಡಿದ್ರು. ಆ, ಹಿಂಗೆ ಸಾಕಷ್ಟು ನಾವು ಆಮ್, ಆ, ಅವು ವೇದಿಕೆನ ಕಲ್ಪಿಸ್ಕೊಡ್ಬೇಕು. ನೀವೇನೋ ಪಾಪ ಮಾಡ್ತೀರಾ, ಕೃಷಿ ಪ್ರವಾಸೋದ್ಯಮ ಯಾರು ಮಾಡಕ್ ರೆಡಿ ಇಲ್ಲ, ಆದಾಯ ಸಿಗುತ್ತೆ ಅಂದ್ರೆ ಯಾವ ರೈತ ರೆಡಿ ಇಲ್ಲ, ಎಲ್ಲರೂ ಮಾಡ್ತೀರಾ. ಆದ್ರೆ ಆಮ್, ಅದಕ್ಕೊಂದು ವೇದಿಕೆ ಆಗಬೇಕು. ನಾವು ನೀವು ಎಲ್ಲರೂ ಚರ್ಚೆ ಮಾಡಿ ಸಂಬಂಧಪಟ್ಟವ್ರ ಗಮನಕ್ಕೆ ತಗೊಂಡು ಬಂದಾಗಷ್ಟೇ ಅದಕ್ಕೆ ಒಂದು ಅಂದರೆ ಹಂತ ಹಂತವಾಗಿ ಒಟ್ ಅಟ್ ಎ ಟೈಮ್ ನಾವು ಕೃ- ಮಹಾರಾಷ್ಟ್ರ ಈಗ ಆಲ್ರೆಡಿ ಒಂದು ಒಂದು ಸುಸ್ಥಿತಿಲಿದೆ ಕೃಷಿ ಪ್ರವಾಸೋದ್ಯಮದಲ್ಲಿ. ನಮ್ಮಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಸ್ಟಾರ್ಟ್ ಆದ್ರೂ ಅನ್ಫಾರ್ಚುನೇಟ್, ವೆರಿ ಅನ್ಫಾರ್ಚುನೇಟ್, ನಾನು ನಿನ್ನೆ ಸರ್ಚ್ ಮಾಡಿದಾಗ ನಮ್ಮಲ್ಲಿ ಒಬ್ಬರು ಅಗ್ರೋ ಟೂರ್ ಅಂತ ಒಂದು ಏಜೆನ್ಸಿ ಇದೆ, ಟೂರ್ ಏಜೆನ್ಸಿ. ಅವರು ಕೆಲವು ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಫಾರ್ಮ್ಗಳಿಗೆ ಆ ಸ್ಟೂಡೆಂಟ್ಸ್ಗಳನ್ನ, ವಿದೇಶಿಗರನ್ನ ಕರ್ಕೊಂಡು ಬಂದು ಇಂಟ್ರೊಡ್ಯೂಸ್ ಮಾಡೋವಂಥದ್ದು ಒಂದು ಆನ್ಲೈನ್ ಲಿಂಕನ್ನು ಮಾಡ್ಕೊಂಡಿದ್ದಾರೆ. ಆ, ಜೊತೆಗೆ ಇಲ್ಲಿ ಮೈಸೂರಲ್ಲಿ ಕೂಡ ನೀವು ನೀವು ಬ ಇದರಲ್ಲಿ ನೋಡಿರ್ಬೋದು, ಬನ್ನಿ ಮಂಟಪ ಸೈಡು ಕರಕುಶಲ ಆ, ಕರಕುಶಲಗಾರರ ಬಡಾವಣೆ ಅಂತಲೇ ಇದೆ. ಫಾರಿನರ್ಸ್ ಬಂದು ಇವತ್ತಲ್ಲಿ ಹೇಗೆ ಇದು ಅದೆಷ್ಟು ವರ್ಕ್ ನೋಡಿರ್ಬೇಕು ನೀವು, ಪೇಂಟ್ ಅನ್ಕೊಂಡ್ಬಿಡ್ತೀರಾ, ಪೇಂಟ್ ಅಲ್ಲ ಅದು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಮರಗಳದ ತುಂಡುಗಳನ್ನೇ ಸೇರಿಸಿ ಆ ಇನ್ಲೇ ವರ್ಕನ್ನು ಮಾಡ್ತಾರೆ. ಆ, ಒಂದು ಸಣ್ಣ ಕೂದಲೆಳೆಯಷ್ಟು ಕಟ್ ಮಾಡಿಬಿಟ್ಟು ಅದರೊಳಗಡೆಗೆ ಒಂದು ಕಲರ್ ಸೇರಿಸ್ತಾರೆ. ಅಷ್ಟು ಮೈನ್ಯೂಟ್ ವರ್ಕ್ನ ಇವತ್ತು ಫಾರಿನರ್ಸ್ ಬಂದು ಕಲಿತಾ ಇದ್ದಾರೆ. ಅವ್ರಿಗೆ ನಾವು ಒಂದು ವೇದಿಕೆಯನ್ನು ಮಾಡಿಕೊಡ್ಬೇಕಾಗಿದೆ, ಅವ್ರನ್ನ ನಾವು ಬೆಳಕಿಗೆ ತರಬೇಕಾಗಿದೆ. ಅದಕ್ಕೆ ನಾನು ವಿಷಯಾಧಾರಿತವಾಗಿ ಅದು ಹೇಗೆ ಉಗಮ ಆಯಿತು, ಎಲ್ಲಾಯಿತು ಅನ್ನೋದನ್ನು ಅವ್ರು ಹೇಳಿದ್ರು. ನಂತರ ನಿಮ್ಮ ಜೊತೆ ಚರ್ಚೆ ಇನ್ನೊಬ್ಬರು ಮಾತಾಡೋರಿದ್ದಾರೆ ಅನ್ಸುತ್ತೆ. ಮಾತಾಡಿದ ನಂತರ ನಿಮ್ಮ ಕಡೆಯಿಂದ ಏನು ಸಲಹೆ ಸೂಚನೆಗಳು ಬರುತ್ತೆ, ನಿಮ್ಮ ಡೌಟ್ಸ್ಗಳೇನಿದೆ ಅನ್ನೋದ್ರ ಬಗ್ಗೆ ನಾವು ಹೇಳ್ ಆ, ಮಾತಾಡ್ಬೋದಾಗಿದೆ. ಏನಂದರೆ ಕೃಷಿಕರಿಗೆ ಇವತ್ತು ಆ ಕೀಳರಿಮೆ, ಆತ್ಮವಿಶ್ವಾಸ ಅನ್ನೋದು ಹೋಗ್ಬಿಡ್ಬಾರ್ದು. ಕೀಳರಿಮೆ ಹೋಗಬೇಕು, ಆತ್ಮವಿಶ್ವಾಸ ಹೋಗಬೇಕು. ನೀವು ಯಾವುದೇ ಇವತ್ತು I A S, K A S, ಇತರೆ ಸರ್ಕಾರಿ ಹುದ್ದೆಗಳಲ್ಲಿ ಇರ್ತಕ್ಕಂಥ ನಮ್ಮಂಥ ಅಧಿಕಾರಿಗಳ ಹಿನ್ನೆಲೆ ಕೇಳಿ, ತೊಂಬತ್ತು ಭಾಗ ಕೃಷಿಕರ ಮಕ್ಕಳು. ತೊಂಬತ್ತು ಭಾಗ. ನೀವು ಯಾರನ್ನೇ ಕೇಳಿ. ನಮ್ಮ ಜೆ ಡಿ ವಿಶ್ವಕಂಠ ಸರ್ ಇದ್ದಾರೆ, ಅವರು ಅಪ್ಪಟ ಕೃಷಿಕ. ಅವ್ರ ಕೈ ಯಾವಾಗಲೂ ಬಟ್ಟೆ ಎಲ್ಲ ಮಣ್ಣಾಗೆ ಇರುತ್ತೆ. ಅವ್ರು ನನಗೆ ಆಕಸ್ಮಿಕವಾಗಿ ಎಲೆಕ್ಷನಲ್ಲಿ ಜೊ ಜೊತೆ ಆದ್ವಿ. ಆವತ್ತಿಂದ ಇವತ್ತುವರೆಗೂ ನಮ್ದೊಂಥರ ಅವ್ರು ನನ್ನ ಮೆಂಟರ್ ಥರ ಈ ವಿಷಯದಲ್ಲಿ. ಮೊನ್ನೆ ಸರ್ ಹಿಂಗಿದೆ ಅಂದಾಗಲೂ ಸಾಕಷ್ಟು ವಿಷಯಗಳನ್ನ ಹೇಳಿದ್ರು. ಆ, ಹಾಗಾಗಿ ಆ, ಕೃಷಿಕರ ಮಕ್ಕಳಿಗೆ ಎಲ್ಲಿಂದ ಬಂತು ಆ ಒಂದು ಕಾನ್ಫಿಡೆಂಟ್ ಅಂತಂದರೆ, ನಾವು ಓಡಾಡೋ ಜಾಗದಲ್ಲಿ ನನ್ನ ಮಗಳಿಗೆ, ಈ ಮಕ್ಳುಗಳು ಒಂದು ಚಿಟ್ಟೆ ಸೊಳ್ಳೆ ಕಂಡ್ರೆ ಹಾ ಅಂತ ಓಡುತ್ತವೆ, ಒಂದು ಆತೆ ಹುಳ ಕಂಡ್ರೆ ಓಡುತ್ತವೆ. ನಾವು ನಡ್ಕೊಂಡು ಹೋಗುವಾಗ ಬದುಗಳಲ್ಲಿ ಹಾವು ಕಂಡ್ರು ದಾಟ್ಕೊಂಡು ಹೋಗ್ತಿದ್ವಿ. ಆ ಧೈರ್ಯ ಇದೆಯಾ ಮಕ್ಕಳಿಗೆ? ಒಂದ್ ಸೀಬೆ ಮರ ಹತ್ತು ಬಿಟ್ರೆ ಇಪ್ಪತ್ತು ಸೀಬೆಕಾಯಿ ಒಟ್ಟಿಗೆ ತಿಂತಿದ್ವಿ. ಒಂದ್ ತಿಂಗಳಿಗಾಗ ಸಿ ವಿಟಮಿನ್ ಅಲ್ಲೇ ಸಿಕ್ಬಿಡ್ತಾ ಇತ್ತು. ಟೊಮೊಟೊ ಬೆಳೆದಿದ್ರೆ ಕುತ್ಕೊಂಡು ಟೊಮೊಟೊ ತಿನ್ಬಿಡ್ತಾ ಇದ್ವಿ. ಸೌತೆಕಾಯಿ ಬೆಳೆದಿದ್ರೆ ಸೌತೆಕಾಯಿ ತಿನ್ಬಿಡ್ತಿದ್ವಿ. ಇವತ್ತು ಕಟ್ ಮಾಡಿ ಡಿಸೈನ್ ಡಿಸೈನ್ ಆಗಿ ಅವುಗಳ ಮುಂದೆ ಇಟ್ಟರುವೆ, ಅಮ್ಮ ಪಿಜ್ಜಾ, ಅಮ್ಮ ಬರ್ಗರ್ ಅನ್ನುತ್ತವೆ. ಕೆಟ್ಟ ಊಟ ಅದೊಂದು ಮೈದಾ, ಅದು ತಿಂದರೆ ಮೋಷನ್ ಹೋಗಲ್ಲ, ಒಳಗಡೆ ಕರ್ಗಲ್ಲ. ಇಂಥ ಮಕ್ಕಳಿಗೆ ನಾವು ಒಂದು ಏನಿದೆ ಅಗ್ರಿಕಲ್ಚರಲ್ಲಿ ಅನ್ನೋದು.